ಮಾನವ ಬಂಧುತ್ವ ವೇದಿಕೆ ವಿಜಯನಗರ ಜಿಲ್ಲೆಯ ವತಿಯಿಂದ ವೈದಿಕರ ನಾಗರಾಜ ಪಂಚಮಿ ವಿರೋಧಿಸಿ ಬಸವ ಪಂಚಮಿಯನ್ನ ಕಾರಿಗನೂರಿಗೆ ಹಕ್ಕಿಪಿಕ್ಕಿ ನಗರದಲ್ಲಿ ಮಕ್ಕಳಿಗೆ ಹಾಲು ಹಂಚುವ ಮೂಲಕ ಆಚರಣೆ ಮಾಡಲಾಯಿತು. ವಿಜಯನಗರ ಮಾನವ ಬಂಧುತ್ವ ವೇದಿಕೆಯ ಸಂಚಾಲಕರಾದ ಸೋಮಶೇಖರ ಬಣ್ಣದ ಮನೆಯವರು ಮಾತನಾಡಿ, ಸಹಸ್ರಾರು ವರ್ಷಗಳಿಂದ ಹಬ್ಬ ಹರಿದಿನಗಳನ್ನು ಸೃಷ್ಟಿಸಿದ ಮನುವಾದಿಗಳು ನಾಗರ ಪಂಚಮಿ ಎಂಬ ಮೌಢ್ಯತೆಯನ್ನ ಜನರ ಮೆದುಳಿನಲ್ಲಿ ತುಂಬಿದ್ದಾರೆ. ಇಡೀ ಭಾರತ ದೇಶವು ಹಸಿವು, ಬಡತನ, ಮಕ್ಕಳು ಅಪೌಷ್ಟಿಕತೆ ಕೊರತೆಯಿಂದ ನರಳುತ್ತಿದೆ. ಸಚಿವರಾದ ಸತೀಶ್ ಜಾರಕಿಹೊಳಿ ಅವರ ಮಾನವ ಬಂಧುತ್ವ ವೇದಿಕೆಯು ಸಮಾಜದಲ್ಲಿ ದೇವರ ಹೆಸರಿನಲ್ಲಿ ಶ್ರೀ ಸಾಮಾನ್ಯರನ್ನ ಹಾಗೂ ಬಡವರನ್ನ ಶೋಷಣೆ ಮಾಡುವುದರ ವಿರುದ್ಧ ಸತತವಾಗಿ ಹೋರಾಟ ಮಾಡ್ತಾ ಬಂದಿದೆ. ನಾಡಿನ ಜನರು ಕಲ್ಲಿಗೆ ಹಾವಿಗೆ ಹಾಲು ಹಾಕುವ ಮೂಲಕ ಸಾವಿರಾರು ಲೀಟರ್ಗಳಷ್ಟು ಹಾಲನ್ನ ವ್ಯರ್ಥ ಮಾಡುತ್ತಿದ್ದು, ಕಲ್ಲಿಗೆ ಹಾಕುವ ಹಾಲನ್ನ ಮಕ್ಕಳಿಗೆ ಕೊಡುವುದು ಸೂಕ್ತವೆಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಪಕ್ಷದ ಉಪಾಧ್ಯಕ್ಷರಾದ ಕಾರಿಗನೂರು ಯರ್ರಿಸ್ವಾಮಿ, ಬುಗ್ಗಡ ಜಂಗಮ ರಾಜ್ಯಾಧ್ಯಕ್ಷರಾದ ಸಣ್ಣ ಮಾರೆಪ್ಪ, ಅಂಬೇಡ್ಕರ್ ಸಂಘದ ಬಳ್ಳಾರಿ ಹನುಮಂತಪ್ಪ, ಚಲವಾದಿ ಮಹಾಸಭಾದ ಪ್ರಕಾಶ್ ಹಾಗೂ ಈಶ್ವರ್ ವಾಲ್ಮೀಕಿ ಸಮಾಜದ ಮುಖಂಡರು ವೀರಭದ್ರ ನಾಯಕ್, ಜೈ ಭೀಮ್ ವಿದ್ಯಾರ್ಥಿ ಯುವಜನ ಅಧ್ಯಕ್ಷರಾದ ಜೆ ಶಿವಕುಮಾರ್, ಹಕ್ಕಿಪಿಕ್ಕಿ ಸಮುದಾಯದ ಹಿರಿಯರಾದ ಅಡಿವೆಪ್ಪ, ಮಾರೆಪ್ಪ, ಬಾಬು ಮುಂತಾದವರು ಉಪಸ್ಥಿತರಿದ್ದರು. ವರದಿಗಾರ ಮಾಲ್ತೇಶ್ ಶೆಟ್ಟರ್, KishkindhaTv, Vijayanagara.
ಅವರು ಹೇಳ್ದಂಗೆ ಹುತ್ತಿನಲ್ಲಿ ಅವರವರ ಸಂಪ್ರದಾಯ ಪ್ರಕಾರ ಹಾಲನ್ನು ಹಾಕಿ ಪೂಜೆ ಮಾಡುವಂಥದ್ದು, ಆ ಹಾಲು ವ್ಯರ್ಥ ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ನಮ್ಮ ಅಲೆಮಾರಿ ಹಕ್ಕಿಪಿಕ್ಕಿ ಕಾಲೋನಿಯ ಕಾರಿನೂರು ಬಡ ಮಕ್ಕಳಿಗೆ ಹಾಲು ಕೊಡೋದ್ರ ಮುಖಾಂತರ ಈ ಒಳ್ಳೆಯ ಕಾರ್ಯಕ್ರಮಕ್ಕೆ ಕಾರಿನೂರು ಯರ್ಸ್ವಾಮಣ್ಣ ಕೂಡ ಈ ಕಾರ್ಯಕ್ರಮಕ್ಕೆ ಬಂದರು. ಹಾಗೆ ಹಿರಿಯರಾದ ನಮ್ಮ ಹನುಮಂತಪ್ಪಣ್ಣವರು ಮತ್ತು ಬದ್ರಿ ಅಣ್ಣವ್ರು ಇರ್ಬೋದು, ಸಾಕಷ್ಟು ಈ ಒಂದು ಕಾರ್ಯಕ್ರಮಕ್ಕೆ ಈ ಸಮುದಾಯಗಳಿಗೆ ಅಲೆಮಾರಿ ಮಕ್ಕಳಿಗೆ ಕೊಟ್ಟರೆ ನಮಗೊಂದು ಖುಷಿ ಆಗುತ್ತೆ. ಈ ಒಂದು ಮುಖಾಂತರ ಜನರಿಗೆ ಇವತ್ತು ರಾಜ್ಯಾದ್ಯಂತ ಒಂದು ರೀತಿಯ ಈ ಒಂದು ಹಾಲನ್ನು ವ್ಯರ್ಥ ಆಗ್ಬಾರ್ದು, ದೇಶದ ಜನರು ಕೂಡ ನೋಡ್ಬೇಕು. ಈ ಹಾಲನ್ನು ಬಡ ಮಕ್ಕಳಿಗೆ ಕೊಡೋದ್ರ ಮುಖಾಂತರ ನಾವು ಆ ಪೂಜೆಯನ್ನು ಈ ಬಡ ಮಕ್ಕಳಲ್ಲಿ ಆಚರಣೆ ಮಾಡೋಣ ಅಂತಂದು ಹೇಳಿ ಮಾನವ ಬಂಧುತ್ವ ವೇದಿಕೆ ಅಧ್ಯಕ್ಷರಾದಂತ ನಮ್ಮ ಸೋಮಣ್ಣನವರು ಕೂಡ ಈ ಒಂದು ಮಾತನ್ನು ಬೆಳಿಗ್ಗೆ ಹೇಳಿದಾಗ ಆಯ್ತಣ್ಣ ನಮ್ಮ.
ಇವತ್ತೇನು ಎಲ್ಲ ನಮ್ಮ ದೇಶ ಮತ್ತು ರಾಜ್ಯದಲ್ಲಿ ಏನು ನಾಗರ ಪಂಚಮಿ ಅಂತ ಏನ್ ಮಾಡ್ತಾ ಇದ್ದಾರೆ, ಅದರ ಒಂದು ಅವೈಜ್ಞಾನಿಕ ಅಂತಂದೇಳಿ ಇವತ್ತು ನಮ್ಮ ಮಾನವ ಬಂಧುತ್ವ ವೇದಿಕೆ ಅಡಿಯಲ್ಲಿ ಬಸವ ಪಂಚಮಿ ಅಂತೇಳಿ ನಾವು ಈಗಾಗಲೇ ಪ್ರತಿ ವರ್ಷ ಆಚರಿಸ್ಕೊಂಡು ಬಂದಿದ್ದೀವಿ. ಇದ್ರ ವಿಚಾರ ಏನಂದ್ರೆ, ಇವತ್ತಿಲ್ಲಿ ನಾವು ಕೆಲವೇ ಮಕ್ಕಳಿಗೆ ಹಾಲು ಕೊಡ್ತಿರ್ಬೋದು, ಆದ್ರೆ ರಾಜ್ಯಾದ್ಯಂತ ಇವತ್ತೇನು ನಾಗರ ಪಂಚಮಿ ಅಂತೇಳಿ ಹಾಲನ್ನು ಕಲ್ಲು ನಾಗ ಮತ್ತು ಹುತ್ತುಗಳಿಗೆ ಇರೋದ್ರಿಂದ ಆ ಒಂದು ಹಾಲು ವ್ಯರ್ಥವಾಗುತ್ತದೆ ಅಂತಕ್ಕಂಥ ಒಂದು ಎಲ್ರಿಗೂ ಒಂದು ಅರಿವು ಮೂಡ್ಲಿ ಅಂತಕ್ಕಂಥದ್ದು ಒಂದು ಈ ಸಂಕೇತವಾಗಿ ನಾವು ಕೆಲವು ಮಕ್ಕಳಿಗೆ ಅಷ್ಟೇ ಕೊಡ್ತಾ ಇದ್ವಿ. ಆದ್ರೆ ಇವತ್ತು ರಾಜ್ಯದಲ್ಲಿ ಎಷ್ಟು ಹಾಲು, ಎಷ್ಟು ಲಕ್ಷ ಲೀಟರ್ ಹಾಲು ಈ ಒಂದು ಹಬ್ಬದ ವಿಚಾರದಲ್ಲಿ ಪೋಲಾಗುತ್ತದೆ ಅಂತಕ್ಕಂಥ ಜ್ಞಾನ ನಮ್ಮಲ್ಲಿ ಬರ್ಬೇಕನ್ನೋ ಒಂದು ಉದ್ದೇಶಕ್ಕೆ ಈ ಒಂದು ಸಂಘಟನೆಯನ್ನು ಇಲ್ಲಿ ಸಾಂಕೇತಿಕವಾಗಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥ ಮಾನವ ಬಂಧುತ್ವ ವೇದಿಕೆ ಸಂಚಾಲಕ ಅಂತ ಸೋಮಶೇಖರ್ ಬಣ್ಣದ ಅಣ್ಣನವರಿಗೂ, ಹಿರಿಯರಾದ ನರಸಿಂಹಣ್ಣವರಿಗೂ, ಮಾರಣ್ಣನವರಿಗೂ ಅಭಿನಂದನೆಗಳು ಸಲ್ಲಿಸುತ್ತಾ ನಾನು ಎರಡು ಮಾತುಗಳು.
ಸ್ನೇಹಿತರೆ, ಇವತ್ತು ರಾಜ್ಯಾದ್ಯಂತ ನಾಗರ ಪಂಚಮಿಯ ಹೆಸರಲ್ಲಿ ಮಣ್ಣಿನ ಹುತ್ತಕ್ಕೆ ಹಾಲನ್ನು ಎರೆಯೋದು, ಅದೇ ರೀತಿ ಕಲ್ಲಿನ ನಾಗಕ್ಕೆ ಹಾಲನ್ನು ಎರೆದು ಏನು ಅವೈಜ್ಞಾನಿಕವಾಗಿ ನಾಗರ ಪಂಚಮಿಯನ್ನ ಏನು ಆಚರಣೆ ಮಾಡ್ತಾ ಇದ್ದಾರೆ. ನಾವು ಇವತ್ತು ಮಾನವ ಬಂಧುತ್ವ ವೇದಿಕೆ ಕರ್ನಾಟಕ ಅದರ ವೇದಿಕೆ ಅಡಿಯಲ್ಲಿ ಹೊಸಪೇಟೆಯ ಕಾರಿನೂರು ಅಂತ ಒಂದು ಗ್ರಾಮ, ಇಲ್ಲಿ ನಾವು ಇವತ್ತು ಬಸವ ಪಂಚಮಿ ಅಂತೇಳಿ ಒಂದು ವಿಶೇಷ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದೇವೆ. ಇಲ್ಲಿರ್ತಕ್ಕಂಥ ಹಕ್ಕಿ ಪಿಕ್ಕಿ ಜನಾಂಗದ ಮಕ್ಕಳಿಗೆ ಪೌಷ್ಟಿಕವಾಗಿರ್ತಕ್ಕಂಥ ಹಾಲನ್ನು ಕೊಟ್ಟು ವಿಶಿಷ್ಟವಾಗಿ ನಾಗರ ಪಂಚಮಿಯನ್ನ ನಾವು ಇವತ್ತು ಬಸವ ಪಂಚಮಿ ಅಂತೇಳಿ ನಾವು ಆಚರಣೆ ಮಾಡ್ತೇವೆ. ಆ ಮೂಲಕ ಈ ರಾಜ್ಯದಲ್ಲಿ ಹರಡಿರ್ತಕ್ಕಂಥ ಅವೈಜ್ಞಾನಿಕವಾಗಿರ್ತಕ್ಕಂಥ ಈ ಪಂಚಮಿಯನ್ನ ನಾವು ವಿಜ್ಞಾನದೆಡೆಗೆ ಬಸವ ಪಂಚಮಿ ಅಂತೇಳಿ ನಾವು ಇವತ್ತು ಆ ಪೌಷ್ಟಿಕ ಆಹಾರವಾಗಿರ್ತಕ್ಕಂಥ ಹಾಲನ್ನ ಮತ್ತು ಏನೋ ಸ್ವೀಟ್ ಆಗಿರ್ತಕ್ಕಂಥ ಉಂಡೆಗಳನ್ನ ಇವತ್ತು ನಾವು ಆ ಅಕ್ಕಿ ಪಿಕ್ಕಿ ಜನಾಂಗದ ಬಡ ಮಕ್ಕಳಿಗೆ ಕೊಟ್ಟು ನಾವು ಅವರು ಪೌಷ್ಟಿಕವಾಗಿ ಅವರ ದೇಹ ಸದೃಢವಾಗಿ ಬೆಳಿಲಿ ಅಂತೇಳಿ ನಾವು ಇವತ್ತು ಒಂದು ಆಶಾಭಾವನೆ ಇಟ್ಕೊಂಡು ವಿಜಯನಗರ ಜಿಲ್ಲಾ ಮಾನವ ಬಂಧುತ್ವ ವೇದಿಕೆಯ ಅಡಿಯಲ್ಲಿ ನಾವು ಇವತ್ತು ವಿಶಿಷ್ಟವಾಗಿರ್ತಕ್ಕಂಥ ಒಂದು ಹಬ್ಬವನ್ನ ಜನಸಮುದಾಯಗಳ ಮಧ್ಯೆ, ಬಡವರ ಮಧ್ಯೆ ಮತ್ತು ಅಕ್ಕಿ ಪಿಕ್ಕಿ ಜನಾಂಗದ ಮಧ್ಯೆ ನಾವು ಇವತ್ತು ಆಚರಣೆ ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನನ್ನ ಜೊತೆ ಈ ಭಾಗದ ಮುಖಂಡರು ಮತ್ತು ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಉಪಾಧ್ಯಕ್ಷರಾಗಿರ್ತಕ್ಕಂಥ ಯರಿಸ್ವಾಮಿ ಅವರು, ಅದೇ ರೀತಿ ಅಲೆಮಾರಿ ಸಮುದಾಯಗಳ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಸಣ್ಣಮಾರಪ್ಪನವರು, ಅದೇ ರೀತಿ ನಮ್ಮ ಅಂಬೇಡ್ಕರ್ ಸಂಘದ ಮುಖಂಡರಾಗಿರ್ತಕ್ಕಂಥ ಹನುಮಂತಪ್ಪನವರು, ಅದೇ ರೀತಿ ಪ್ರಕಾಶ್ ಅವರು, ಅದೇ ರೀತಿ ಈಶ್ವರ್ ಅವರು, ಮತ್ತೆ ವೀರಭದ್ರ ಅವರು, ಅದೇ ರೀತಿ ಇನ್ನುಳಿದ ಹಲವಾರು ಸ್ನೇಹಿತರ ಜೊತೆಗೆ ಇವತ್ತು ನಾವು ವಿಶಿಷ್ಟವಾಗಿರ್ತಕ್ಕಂಥ ಹಬ್ಬವನ್ನ ಇವತ್ತು ಈ ಭಾಗದಲ್ಲಿ ನಾವು ಆಚರಣೆ ಮಾಡ್ತೇವೆ. ಇದು ಸಾಂಕೇತಿಕವಾಗಿ ನಾವು ಇವತ್ತೊಂದು ಬೀಜವನ್ನ ಹಾಕ್ತಕ್ಕಂಥ ಕೆಲಸ ಮಾಡ್ತೇವೆ. ಈ ಬೀಜ ಮುಂದೊಂದಿನ ಇಡೀ ಕರ್ನಾಟಕದಾದ್ಯಂತ ಹೆಮ್ಮರವಾಗಿ ಬೆಳೆಯುತ್ತೆ ಅನ್ನುವ ಒಂದು ಆಶಾಭಾವನೆಯೊಂದಿಗೆ ಈ ಒಂದು ಬೀಜ ಇವತ್ತು ನಾವು ಇಲ್ಲಿ ಬಿತ್ತಿದ್ದೇವೆ. ಎಲ್ರಿಗೂ ಧನ್ಯವಾದಗಳು.